ಮಹಾಭಾರತದ ಕೆಲವು ಕಥೆಗಳನ್ನು ಎಲ್ಲರೂ ಓದಿರ್ತೀರಾ ಅಥವಾ ನೋಡಿರ್ತೀರಾ. ಆದರೆ ಕೆಲವು ಕಥೆಗಳು ಈಗಿನ ವಾಸ್ತವಕ್ಕೆ ದೂರವಾಗಿವೆ. ಇಂತಹ ಪ್ರಶ್ನೆಗಳಿಗೆ ಉತ್ತರ ತಿಳಿಯೋದು ಸುಲಭ ಅಲ್ಲ ಅಥವಾ ಅರ್ಥವಾಗಿರದ ರಹಸ್ಯವಾಗಿ ಉಳಿದು ಬಿಡ್ತಾವೆ. ಇದೇ ತರಹದ ಒಂದು ಪ್ರಶ್ನೆ ನಮ್ಮನ್ನು ಕಾಡುತ್ತೆ. ಮಹಾಭಾರತದ ಪ್ರತಿಯೊಂದು ಪಾತ್ರಗಳು ವಿಶಿಷ್ಟ ಮತ್ತು ವಿಶೇಷವಾಗಿವೆ ಮತ್ತು ಆ ಪಾತ್ರಗಳನ್ನು ವಿಶ್ಲೇಷಣೆಗೆ ಒಳಪಡಿಸಿದಾಗ ಪ್ರತಿ ಪಾತ್ರಗಳಿಗೆ ವಿಶೇಷವಾದ ಒಂದೊಂದು ಕಾರಣಗಳಿವೆ. ನಾವು ಇವತ್ತಿನ ಸಂಚಿಕೆಯಲ್ಲಿ ದ್ರೌಪದಿ ಹುಟ್ಟಿನ ರಹಸ್ಯ ಮತ್ತು ದ್ರೌಪದಿಯು ಐದು ಜನ ಪಾಂಡವರನ್ನು ಯಾಕೆ ಮದುವೆ ಆದಳು ಎಂದು ತಿಳಿಸುವ ಅದ್ಭುತ ವಿಡಿಯೋ ಮಾಡ್ತಾ ಇದ್ದೀವಿ. ಈ ವಿಡಿಯೋದಲ್ಲಿ ಹತ್ತಾರು ರಹಸ್ಯವಾದ ವಿಷಯಗಳನ್ನು ಹೊತ್ತು ತಂದಿದ್ದೀವಿ. ಇನ್ನು ನೂರಾರು ಕುತೂಹಲ ಭರಿತ ವಿಡಿಯೋಗಳಿಗಾಗಿ ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ದ್ರೌಪದಿಯ ಹುಟ್ಟೆ ಒಂದು ರೋಚಕ. ದ್ರೌಪದಿಯ ತಂದೆ ದ್ರುಪದ. ದ್ರುಪದ ಮತ್ತು ದ್ರೋಣಾಚಾರ್ಯರು ಸಹಪಾಠಿಗಳಾಗಿದ್ದರು ಮತ್ತು ಸ್ನೇಹಿತರಾಗಿ ಒಟ್ಟಿಗೆ ಬೆಳೆದವರು. ಒಂದು ದಿನ ದ್ರೋಣಾಚಾರ್ಯರು ತಮಗೆ ಸಹಾಯ ಬೇಕೆಂದು ದ್ರುಪದನ ಆಸ್ಥಾನಕ್ಕೆ ಬಂದರು. ಎಷ್ಟಾದರೂ ಮಹಾರಾಜ ನನ್ನ ಸ್ನೇಹಿತ, ಆತನಿಂದ ಸ್ವಲ್ಪ ಹಣ ಅಥವಾ ಸಂಪತ್ತು ಸಿಗಬಹುದು ಎಂದು ಸಹಾಯವನ್ನು ನಿರೀಕ್ಷಿಸಿದರು. ದ್ರುಪದನನ್ನು ಆಸ್ಥಾನದಲ್ಲಿ ಭೇಟಿಯಾದರು. ಆದರೆ ದ್ರೋಣರನ್ನು ನೋಡಿದ ಕೂಡಲೇ ಮಹಾರಾಜ ದ್ರೋಣಾಚಾರ್ಯನನ್ನು ಬಡವ, ಕೈಯಲ್ಲಿ ಆಗದವ ಅಂತ ಹೇಳಿ ಅವಹೇಳನ ಮಾಡಿ ಕಳಿಸಿಬಿಡ್ತಾರೆ. ಇದರಿಂದ ನೊಂದ ದ್ರೋಣಾಚಾರ್ಯರು ಹಸ್ತಿನಾಪುರಕ್ಕೆ ಬರ್ತಾರೆ ಮತ್ತು ಭೀಷ್ಮರನ್ನು ಭೇಟಿ ಮಾಡಿ ಕೌರವ ಮತ್ತು ಪಾಂಡವರ ಶಿಕ್ಷಣದ ಜವಾಬ್ದಾರಿಯನ್ನು ಹೊತ್ತುಕೊಂಡು ಅವರಿಗೆ ಶಿಕ್ಷಣವನ್ನು ಕೊಡ್ತಾರೆ. ಆದರೆ ಅವರು ಶಿಕ್ಷಣದ ಗುರುದಕ್ಷಿಣೆಯಾಗಿ ದ್ರುಪದನನ್ನು ಬಂಧಿಸಿ ಮತ್ತು ಆತನ ರಾಜ್ಯವನ್ನು ನನಗೆ ಒಪ್ಪಿಸಬೇಕು ಎಂದು ಭೀಷ್ಮನಲ್ಲಿ ಕೇಳಿಕೊಳ್ತಾರೆ. ಈ ಕೋರಿಕೆಯ ಮೇರೆಗೆ ಭೀಷ್ಮನು ಪಾಂಡವರು ಮತ್ತು ಕೌರವರು ದ್ರುಪದನನ್ನು ಸೆರೆ ಹಿಡಿದು ಆತನ ರಾಜ್ಯವನ್ನು ವಶಪಡಿಸಿಕೊಳ್ಳಿ ಅಂತ ಹೇಳಿ ಅಲ್ಲಿಂದ ಕಳಿಸಿಕೊಡ್ತಾರೆ. ಘೋರವಾಗಿ ನಡೆದ ಯುದ್ಧದಲ್ಲಿ ಕೊನೆಗೆ ಅರ್ಜುನನು ದ್ರುಪದನನ್ನು ಸೆರೆ ಹಿಡಿತಾನೆ. ಅಲ್ಲಿಗೆ ಬಂದ ದ್ರೋಣಾಚಾರ್ಯರು ದ್ರುಪದ ಮಾಡಿದ ಅವಮಾನದ ಸೇಡನ್ನು ತೀರಿಸಿಕೊಂಡು ಅರ್ಧ ರಾಜ್ಯವನ್ನು ವಶಪಡಿಸಿಕೊಳ್ತಾರೆ. ಈ ಅವಮಾನವನ್ನು ಸಹಿಸದ ದ್ರುಪದ ದ್ರೋಣನನ್ನು ಸಂಹರಿಸುವ ಮಗ ಬೇಕು ಎಂದು ಘನಘೋರ ಯಜ್ಞವನ್ನು ಮಾಡ್ತಾನೆ. ಅವನ ಯಜ್ಞಕ್ಕೆ ಮೆಚ್ಚಿದ ಅಗ್ನಿದೇವ ಅವನು ಕೇಳಿದಂತೆ ವರ ಸಿಗುತ್ತೆ. ಆಗ ಹುಟ್ಟಿದವನೇ ಧೃಷ್ಟದ್ಯುಮ್ನ ಮತ್ತು ಅವನೊಂದಿಗೆ ಬಂದವಳೇ ದ್ರೌಪದಿ. ದ್ರೌಪದಿಯನ್ನು ಅಗ್ನಿಹೋತ್ರಿ ಅಂತಾನೂ ಕರೀತಾರೆ. ದ್ರೌಪದಿಯು ಐದು ಜನ ಪಾಂಡವರನ್ನು ಮದುವೆ ಆಗಲು ನಿಜವಾದ ಕಾರಣ ಏನು ಅಂತ ನೋಡೋದಾದ್ರೆ, ದ್ರೌಪದಿ ಹಿಂದಿನ ಜನ್ಮದಲ್ಲಿ ಶಿವಭಕ್ತ.
ಭಕ್ತೆಯಾಗಿದ್ದಳು. ಶಿವನನ್ನು ಕುರಿತು ತಪಸ್ಸು ಮಾಡಿದಳು. ಪ್ರತ್ಯಕ್ಷನಾದ ಶಿವನು ಏನು ವರ ಬೇಕು ಕೇಳು ಎಂದು ಹೇಳಿದನು. ಶಿವನು ಪ್ರತ್ಯಕ್ಷವಾಗಿದ್ದನ್ನು ನೋಡಿದ ಖುಷಿಯಲ್ಲಿ ಮಾತು ಬಾರದಂತೆ ತೊದಲುತ್ತಾ ಪತಿಂದೇಹಿ ಪತಿಂದೇಹಿ ಅಂತ ಐದು ಬಾರಿ ಬಾಯಿಂದ ಹೇಳಿಬಿಡ್ತಾಳೆ. ಇದನ್ನೇ ವರ ಎಂದುಕೊಂಡ ಪರಮೇಶ್ವರನು ತಥಾಸ್ತು ಮಗಳೇ ಎಂದು ಬಿಡ್ತಾನೆ ಮತ್ತು ಐದು ಜನ ಪತಿಯರನ್ನು ಕರುಣಿಸಿದ್ದೇನೆ ಅಂತ ಹೇಳ್ತಾನೆ. ತನ್ನ ಅಚಾತುರ್ಯದ ಅರಿವಾದ ಅವಳು, ಸ್ವಾಮಿ, ನನ್ನಿಂದ ತಪ್ಪಾಯಿತು, ಇದು ಅಪಚಾರವಾಗಿದೆ, ದಯಮಾಡಿ ನೀವು ಕೊಟ್ಟ ವರವನ್ನು ಹಿಂತೆಗೆದುಕೊಳ್ಳಿ ಎಂದು ಕೇಳಿಕೊಳ್ಳುತ್ತಾಳೆ ಮತ್ತು ಕ್ಷಮೆ ಕೇಳುತ್ತಾಳೆ. ಆದರೆ ಪರಮೇಶ್ವರನು ಕೊಟ್ಟ ವರವನ್ನು ಹಿಂದೆ ತೆಗೆದುಕೊಳ್ಳಲು ಸಾಧ್ಯವಿಲ್ಲ. ಆದರೆ ಈ ಜನ್ಮದಲ್ಲಿ ಅಲ್ಲದಿದ್ದರೂ ಮುಂದಿನ ಜನ್ಮದಲ್ಲಿ ನಿಜವಾಗುತ್ತೆ ಅಂತ ಹೇಳ್ತಾನೆ. ಆದರೆ ಆ ಸುಂದರಿ ಮುಂದುವರಿದು, ನನಗೆ ಎಂತಹ ವರರು ಸಿಗುತ್ತಾರೆ ಸ್ವಾಮಿ ಎಂದು ಶಿವನನ್ನು ಕೇಳಲು ಅದಕ್ಕೆ ಶಿವನು ಇಂದ್ರ, ವಾಯು, ವರುಣ ಮತ್ತು ಅಶ್ವಿನಿ ದೇವತೆಗಳಂತಹ ವೀರರು ಸಿಗ್ತಾರೆ ಅಂತ ಹೇಳಿ ಅಲ್ಲಿಂದ ಅದೃಶ್ಯವಾಗ್ತಾರೆ. ಹಾಗಾಗಿ ದ್ರೌಪದಿ ಮುಂದಿನ ಜನ್ಮದಲ್ಲಿ ಐದು ಜನ ಪಾಂಡವರನ್ನು ಮದುವೆಯಾಗಲು ಇದು ಒಂದು ಕಾರಣ ಎಂದು ಹೇಳಲಾಗುತ್ತೆ. ಮಹಾಭಾರತದ ಪ್ರಕಾರ ದ್ರೌಪದಿ ಪಾಂಚಾಲ ರಾಜ ದ್ರುಪದನ ಮಗಳು ಆಗಿರ್ತಾಳೆ. ಅವಳ ಮದುವೆಗೆ ಅತ್ಯಂತ ಸೂಕ್ತವಾದ ರಾಜಕುಮಾರನನ್ನು ಆಯ್ಕೆ ಮಾಡಲು ಸ್ವಯಂವರವನ್ನು ಏರ್ಪಡಿಸಲಾಗುತ್ತೆ. ಪಾಂಡವರಲ್ಲಿ ಒಬ್ಬನಾದ ಅರ್ಜುನನು ಬ್ರಾಹ್ಮಣ ವೇಷದಲ್ಲಿದ್ದರೂ ಸಹ ಸ್ವಯಂವರದಲ್ಲಿ ಭಾಗವಹಿಸುತ್ತಾನೆ ಮತ್ತು ಮೀನಿನ ಕಣ್ಣನ್ನು ಬಾಣದಲ್ಲಿ ಹೊಡೆಯುವ ಮೂಲಕ ಸ್ವಯಂವರವನ್ನು ಗೆಲ್ಲುತ್ತಾನೆ. ಆ ಸಮಯದಲ್ಲಿ ವನವಾಸದಲ್ಲಿ ಇದ್ದ ಪಾಂಡವರು ತಮ್ಮ ತಾಯಿ ಕುಂತಿಯೊಂದಿಗೆ ಕಾಡಿನ ಒಂದು ಗುಡಿಸಲಿನಲ್ಲಿ ವಾಸ ಮಾಡ್ತಾ ಇರ್ತಾರೆ. ಅರ್ಜುನನು ತನ್ನ ನಾಲ್ವರು ಸಹೋದರರ ಮತ್ತು ದ್ರೌಪದಿಯೊಂದಿಗೆ ಸಂತೋಷದಿಂದ ಗುಡಿಸಲಿಗೆ ಬರ್ತಾನೆ ಮತ್ತು ಅರ್ಜುನನು ತನ್ನ ತಾಯಿಯನ್ನು ಕರೆದು, ನೋಡು ಅಮ್ಮ, ನಾನು ನಿನಗಾಗಿ ಏನು ತಂದಿದ್ದೇನೆ ಅಂತ ನೋಡಲು ಕೇಳ್ತಾನೆ. ಆ ಸಮಯದಲ್ಲಿ ದೇವರ ಪೂಜೆ ಮಾಡ್ತಾ ಇದ್ದ ಕುಂತಿ ದ್ರೌಪದಿಯನ್ನು ನೋಡಿರೋದಿಲ್ಲ ಮತ್ತು ಅರ್ಜುನನಿಗೆ ಹೇಳ್ತಾಳೆ, ನೀನು ತಂದಿದ್ದನ್ನು ನಿಮ್ಮಲ್ಲಿ ಐದು ಸಹೋದರರು ಸಮನಾಗಿ ಹಂಚಿಕೊಳ್ಳಿ ಅಂತ. ಆದರೆ ಕೆಲವು ಕ್ಷಣ ಏನಾಯಿತು ಎಂದು ಕುಂತಿ, ದ್ರೌಪದಿ ಮತ್ತು ಪಾಂಡವರಿಗೆ ಗೊತ್ತಾಗದೆ ಗಾಬರಿಯಾಗ್ತಾರೆ. ಆದರೆ ಕೃಷ್ಣ ಪರಮಾತ್ಮನು ಕುಂತಿ, ದ್ರೌಪದಿ ಮತ್ತು ಪಾಂಡವರೊಂದಿಗೆ ದ್ರೌಪದಿಯ ಹಿಂದಿನ ಜನ್ಮದಲ್ಲಿ ನಡೆದ ಶಿವ ನೀಡಿದ ವರದ ಸಂಗತಿಯನ್ನು ತಿಳಿಸ್ತಾನೆ ಮತ್ತು ಐವರು ಪಾಂಡವರು ದ್ರೌಪದಿಯನ್ನು ಮದುವೆಯಾಗಲು ಒಪ್ಪಿಗೆ ಕೊಡ್ತಾರೆ. ಮೊದಲು ದ್ರೌಪದಿಯ ತಂದೆ ದ್ರುಪದ ಈ ಮದುವೆಗೆ ಒಪ್ಪಿಗೆ ಕೊಡುವುದಿಲ್ಲ.
ಆದರೆ ವೇದವ್ಯಾಸರು ಹಿಂದಿನ ಜನ್ಮ ರಹಸ್ಯವನ್ನು ತಿಳಿಸಿ ಒಪ್ಪಿಸುತ್ತಾರೆ. ಕೊನೆಗೆ ಕೃಷ್ಣ ಮತ್ತು ವೇದವ್ಯಾಸರ ಮಾತಿಗೆ ಮದುವೆಯಾಗಲು ಒಪ್ಪಿದ ಪಾಂಡವರು ಮತ್ತು ದ್ರೌಪದಿಯು ಸಂತೋಷದಿಂದ ಮದುವೆ ಆಗ್ತಾರೆ. ದ್ರೌಪದಿ ಐದು ಜನ ಪಾಂಡವರನ್ನು ಮದುವೆಯಾದರೂ ಕೂಡ ಐವರೊಂದಿಗೆ ಅನ್ಯೋನ್ಯವಾಗಿ ಜೀವನ ನಡೆಸಿದವಳು. ಐದು ಜನ ಗಂಡಂದಿರನ್ನು ತನ್ನ ಪರಮಾತ್ಮ ಅಂತ ತಿಳಿದಿದ್ದ ದ್ರೌಪದಿ ಅವರ ಒಳಿತಿಗಾಗಿಯೇ ಶ್ರಮ ವಹಿಸಿದ್ದವಳು. ದ್ರೌಪದಿಯು ಒಂದು ಒಪ್ಪಂದದ ಪ್ರಕಾರ ಪಾಂಡವರ ಪ್ರತಿ ಗಂಡನೊಂದಿಗೆ ಒಂದು ವರ್ಷದ ಪಾಳೆಯಂತೆ ಸಂಸಾರ ಮಾಡಬೇಕೆಂದು ನಾರದ ಮುನಿಗಳು ಒಪ್ಪಂದ ಮಾಡಿದ್ದರೆಂದು ಹೇಳಲಾಗುತ್ತೆ. ಮತ್ತು ಒಪ್ಪಂದ ಮುರಿದರೆ ಹನ್ನೆರಡು ವರ್ಷ ಕಾಡಿನಲ್ಲಿ ತಪಸ್ಸಿಗೆ ಹೋಗಬೇಕೆಂದು ಷರತ್ತು ವಿಧಿಸಲಾಗಿತ್ತು. ದ್ರೌಪದಿಯ ಇನ್ನೊಂದು ರಹಸ್ಯವೇನೆಂದರೆ ಆಕೆಗೆ ನಿತ್ಯವೂ ಕನ್ಯೆಯಾಗಿ ಇರುವ ಹಾಗೆ ವೇದವ್ಯಾಸರಿಂದ ವರ ದೊರಕಿತ್ತು ಹಾಗಂತ ಹೇಳಲಾಗುತ್ತೆ. ಹಾಗೆಯೇ ಮಹಾಭಾರತದ ಆಳಕ್ಕೆ ಇಳಿತಾ ಹೋದ್ರೆ ಮಹಾಭಾರತ ಒಂದು ಬ್ರಹ್ಮಾಂಡದ ಹಾಗೆ ಕೆದಕುತ್ತಾ ಹೋದಂತೆ ಜ್ಞಾನದ ಆಳ ಹೆಚ್ಚಾಗುತ್ತಾ ಹೋಗುತ್ತದೆ. ನಮ್ಮ ಜೀವನದ ಸಾವಿರಾರು ಪ್ರಶ್ನೆಗಳಿಗೆ ಉತ್ತರ ನೀಡುವ ಗೂಗಲ್ ಮಹಾಭಾರತ ಮತ್ತು ರಾಮಾಯಣದಂತಹ ಮಹಾನ್ ಕಾವ್ಯಗಳಾಗಿವೆ. ನಾವು ನಮ್ಮ ಜೀವನದ ಕನಿಷ್ಠ ಮಟ್ಟ ತಲುಪಿದಾಗ ಅಥವಾ ಜೀವನ ಬೇಸರ ಅನ್ನಿಸಿದಾಗ ಮಾತ್ರ ಮಹಾಭಾರತ ಮತ್ತು ರಾಮಾಯಣವನ್ನು ಓದಬೇಕೆಂದಿಲ್ಲ. ಎಲ್ಲ ಸಮಯದಲ್ಲೂ ಓದಬೇಕಾದ ಮಹಾಕಾವ್ಯಗಳಿವು. ಪ್ರತಿ ಕತೆ, ಪ್ರತಿ ಸನ್ನಿವೇಶಗಳು ನಮ್ಮನ್ನು ಸ್ಫೂರ್ತಿಗೊಳಿಸಿ ನಮ್ಮ ಆತ್ಮವಿಶ್ವಾಸವನ್ನು ಹೆಚ್ಚಿಸುತ್ತವೆ. ಇದಾಗಿತ್ತು ನಮ್ಮ ಮಹಾಭಾರತದ ಕೆಲ ರಹಸ್ಯಗಳ ವಿಡಿಯೋ. ವಿಡಿಯೋ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ಧನ್ಯವಾದಗಳು.